ಬಾಲ ಸನ್ಯಾಸಿಗಳು ಬಾಲಕೃಷ್ಣನ ಭಜಕರು, ಬಾಲ ಸನ್ಯಾಸಿಗಳು ಬಾಲಕೃಷ್ಣನ ಭಜಕರು, ಭವಜನಯನ ಪಾದ ನಂಬಿ ಭಕ್ತರನ್ನ ಪೊರವರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ನಾರಾಯಣಾರ್ಯ ಕಮಲಮ್ಮ ದಂಪತಿಗಳ ಪುತ್ರರು, ಬ್ರಹ್ಮಚರ್ಯದ ಪ್ರತಿಕರು ಸಾರ್ಥಕ ಯತಿವರರು. ನಾರಾಯಣಾರ್ಯ ಕಮಲಮ್ಮ ದಂಪತಿಗಳ ಪುತ್ರರು, ಬ್ರಹ್ಮಚರ್ಯದ ಪ್ರತಿಕರು ಸಾರ್ಥಕ ಯತಿವರರು. ಬ್ರಹ್ಮವಂದ್ಯನಾದ ಶ್ರೀಹರಿಯ ಪ್ರೇರಣೆಯಿಂದ, ಬ್ರಹ್ಮವಂದ್ಯನಾದ ಶ್ರೀಹರಿಯ ಪ್ರೇರಣೆಯಿಂದ ಭವಿ ಬ್ರಹ್ಮರ ಪೀಠದಲ್ಲಿ ವಿರಾಜಮಾನರಾದರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ವಿದ್ಯಾಮಾನ್ಯ ತೀರ್ಥರಿಂದ ಸಕಲ ಶಾಸ್ತ್ರ ಪಡೆದರು, ವಿಶ್ವಕ್ಕೆಲ್ಲ ವಿಷ್ಣು ಸರ್ವೋತ್ತಮನೆಂದು ಸಾರಿದರು. ವಿದ್ಯಾಮಾನ್ಯ ತೀರ್ಥರಿಂದ ಸಕಲ ಶಾಸ್ತ್ರ ಪಡೆದರು, ವಿಶ್ವಕ್ಕೆಲ್ಲ ವಿಷ್ಣು ಸರ್ವೋತ್ತಮನೆಂದು ಸಾರಿದರು. ವಿಶ್ವದಲ್ಲಿ ಮಧ್ವಮತವ ಶ್ರೇಷ್ಠವೆಂದು ಹೇಳಿದರು, ವಿಶ್ವದಲ್ಲಿ ಮಧ್ವಮತವ ಶ್ರೇಷ್ಠವೆಂದು ಹೇಳಿದರು. ವಿಜಯ ಸಾರಥಿ ವಿಶ್ವೇಶನನ್ನು ಸದಾ ಸ್ಮರಣೆ ಮಾಡುತ್ತಿಹರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ಮಧ್ವಮಂಡಲಗಳನ್ನು ದೇಶದೆಲ್ಲೆಡೆ ಸ್ಥಾಪಿಸಿ ವಿದ್ಯಾರ್ಥಿಗಳಿಗೆ ಕರುಣೆ ತೋರಿ ಆಶ್ರಯವ ನೀಡಿದರು. ಮಧ್ವಮಂಡಲಗಳನ್ನು ದೇಶದೆಲ್ಲೆಡೆ ಸ್ಥಾಪಿಸಿ ವಿದ್ಯಾರ್ಥಿಗಳಿಗೆ ಕರುಣೆ ತೋರಿ ಆಶ್ರಯವ ನೀಡಿದರು. ದೀನ ದಲಿತರಲ್ಲಿ ಶ್ರೀಕೃಷ್ಣನನ್ನ ಕಂಡರು, ದೀನ ದಲಿತರಲ್ಲಿ ಶ್ರೀಕೃಷ್ಣನನ್ನ ಕಂಡರು. ದೇಶ ಸೇವೆ ಈಶ ಸೇವೆ ಎಂದು ಪಣವಗೈದರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ.
ಸಕಲ ಶಾಸ್ತ್ರ ಕೋವಿದರು ಸುಖತೀರ್ಥರ ಪ್ರಿಯರು, ವರುಷ ವರುಷ ಶ್ರೀ ಸುಧಾ ಮಂಗಳವಗೈದರು. ಸಕಲ ಶಾಸ್ತ್ರ ಕೋವಿದರು ಸುಖತೀರ್ಥರ ಪ್ರಿಯರು, ವರುಷ ವರುಷ ಶ್ರೀ ಸುಧಾ ಮಂಗಳವಗೈದರು. ಪಂಡಿತ ಪಾಮರರಿಗೆ ಶಾಸ್ತ್ರ ಪಾಠ ಹೇಳಿದರು, ಪಂಡಿತ ಪಾಮರರಿಗೆ ಶಾಸ್ತ್ರ ಪಾಠ ಹೇಳಿದರು. ಶಾಸ್ತ್ರ ಓದಿದ ವಿದ್ಯಾರ್ಥಿಗಳ ಮನುಕುಲಕ್ಕೆ ನೀಡಿದರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ಪಂಚಬಾಣನ ಪಿತನ ಪ್ರೇರಣೆಯಿಂದಲೇ ಪಂಚಪರ್ಯಾಯೋತ್ಸವ ಸಂಭ್ರಮದಿಗೈದರು. ಪಂಚಬಾಣನ ಪಿತನ ಪ್ರೇರಣೆಯಿಂದಲೇ ಪಂಚಪರ್ಯಾಯೋತ್ಸವ ಸಂಭ್ರಮದಿಗೈದರು. ಪಂಚಮುಖ ಪುರಂದರಾದಿ ದೇವತೆಗಳಿಂದ ವಂದ್ಯ, ಪಂಚಮುಖ ಪುರಂದರಾದಿ ದೇವತೆಗಳಿಂದ ವಂದ್ಯ, ಪಂಚಪಾಂಡವರ ದೈವ ಶ್ರೀಕೃಷ್ಣನ ಸೇವಕರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ಗೋವಿಂದನ ಒಲುಮೆಯಿಂದ ಗೋರಕ್ಷಣೆ ಮಾಡುತ್ತಿರರು, ಪರಮಹಂಸ ಶ್ರೇಷ್ಠರಿಂದ ಪ್ರಶಂಸೆಗೆ ಪಾತ್ರರು. ಗೋವಿಂದನ ಒಲುಮೆಯಿಂದ ಗೋರಕ್ಷಣೆ ಮಾಡುತ್ತಿಹರು, ಪರಮಹಂಸ ಶ್ರೇಷ್ಠರಿಂದ ಪ್ರಶಂಸೆಗೆ ಪಾತ್ರರು. ಗೋಮಾತೆಯಲ್ಲಿ ಶ್ರೀ ಹರಿಯನ್ನೇ ಕಂಡ ಶ್ರೀ, ಗೋಮಾತೆಯಲ್ಲಿ ಶ್ರೀ ಹರಿಯನ್ನೇ ಕಂಡ ಶ್ರೀ ವಿಶ್ವಪ್ರಸನ್ನ ತೀರ್ಥರನ್ನು ವಿಶ್ವಕ್ಕೆ ನೀಡಿದರು. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ಇವರ ಮಹಿಮೆಯನ್ನು ವರ್ಣಿಸಲು ಅಸಾಧ್ಯ, ಇವರ ಕರುಣೆ ನಮ್ಮೆಲ್ಲರ ಮೇಲೆ ಇರಲಿ. ಇವರ ಮಹಿಮೆಯನ್ನು ವರ್ಣಿಸಲು ಅಸಾಧ್ಯ, ಇವರ ಕರುಣೆ ನಮ್ಮೆಲ್ಲರ ಮೇಲೆ ಇರಲಿ. ದಾಸ ಆನಂದನು ನಾನು ಶಿರಬಾಗಿ ನಮಿಸುವೆನು, ನಾನು ಶಿರಬಾಗಿ ನಮಿಸುವೆನು. ಸಕಲ ಜನರಿಗೆ ಇವರ ದಯವು ಇರಲಿ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ, ವಿಶ್ವಮಾನ್ಯರಿಂದ ವಿಶ್ವೇಶ ತೀರ್ಥರಾದರೋ. ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ.
ಬಾಲ ಸನ್ಯಾಸಿಗಳು ಬಾಲಕೃಷ್ಣನ ಭಜಕರು ಭವಜನಯನ ಪಾದ ನಂಬಿ ಭಕ್ತರನ್ನ ಪೊರವರೋ ತೀರ್ಥರೋ ತೀರ್ಥರೋ ವಿಶ್ವೇಶ ತೀರ್ಥರೋ. ಶ್ರೀಕೃಷ್ಣಾರ್ಪಿತಮಸ್ತು.